ಶ್ರೀಗಳ ಷಷ್ಟ್ಯಬ್ದಿ ಸಮಾರಂಭಕ್ಕೆ ಸರ್ವಧರ್ಮದವರಿಗೂ ಆದರದ ಸ್ವಾಗತ ಖೇಡಗಿ ಶ್ರೀಗಳು. ಹೌದು ವೀಕ್ಷಕರೇ, 12-12-2025ರಿಂದ ದಿನಾಂಕ 1-1-2026ರವರೆಗೆ ನಡೆಯುವ ನೂರಾರು ಕಾರ್ಯಕ್ರಮಗಳ ಜೊತೆಗೆ ಶ್ರೀಗಳ ಷಷ್ಟ್ಯಬ್ದಿ ಸಮಾರಂಭ ಅತಿ ಮುಖ್ಯವಾದ ಭಾಗ. ಆದ್ದರಿಂದ ಶ್ರೀಗಳೇ ಸ್ವತಃ ಮುಂದಾಗಿ ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ತೆರಳಿ ಷಷ್ಟ್ಯಬ್ದಿ ಸಮಾರಂಭಕ್ಕೆ ಆದರದ ಆಮಂತ್ರಣ ಕೊಡುತ್ತಿದ್ದಾರೆ. ಈ ಸಮಾರಂಭಕ್ಕೆ ಸರ್ವಧರ್ಮಕ್ಕೂ ಸಮಾನ ದೃಷ್ಟಿಯಲ್ಲಿ ಅವಲೋಕನೆ ಮಾಡಲಾಗುತ್ತದೆ. ಇಲ್ಲಿ ಯಾವುದೇ ಜಾತಿ, ಮತ, ಪಂಕ್ತಿ, ಭೇದ ಭಾವ ಯಾವುದೂ ಇಲ್ಲ. ಎಲ್ಲರೂ ಸಮಾನರು. ಮುಕ್ತವಾದ ಮನಸ್ಸಿನಿಂದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ. ಇದು ಉತ್ಸವ ನಿಮ್ಮದು, ನಾನು ಮಾತ್ರ ನೆಪ. ನೀವೆಲ್ಲರೂ ನನ್ನ ಭಕ್ತರು. ನಿಮ್ಮಿಂದ ನಾನು, ನನ್ನದು ಅನ್ನುವುದು ಏನಿದೆ ಈ ಜಗದಲ್ಲಿ? ಎಲ್ಲವೂ ನಿಮ್ಮದಲ್ಲವೇ? ಎಲ್ಲರೂ ಬನ್ನಿ, ಸಮಬಾಹು ತನ್ನಿ. ಸುಕ್ಷೇತ್ರ ಖೇಡಗಿಯಲ್ಲಿ ಹಮ್ಮಿಕೊಂಡ ಉತ್ಸವ ಯಶಸ್ವಿಗೊಳಿಸಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಶ್ರೀಗಳು ಮುನ್ನುಗ್ಗುತ್ತಿದ್ದಾರೆ. ಬನ್ನಿ ಹಾಗಾದರೆ ವೀಕ್ಷಕರೇ, ಇಂದು ಶ್ರೀಗಳು ಖೇಡಗಿಯ SC ಕಾಲೋನಿಗೆ ಸ್ವತಃ ಶ್ರೀಗಳೇ ತೆರಳಿ ಅವರೆಲ್ಲರಿಗೂ ಉತ್ಸವಕ್ಕೆ ಆಮಂತ್ರಣ ನೀಡಿದರು. ಇದರಿಂದ ಅಲ್ಲಿರುವ ಎಲ್ಲ ಯುವಕರಿಗೂ, ಹಿರಿಯರಿಗೂ, ತಾಯಂದಿರಿಗೂ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಬನ್ನಿ, ನಾವು ಒಂದು ರೌಂಡ್ ಆ ಒಂದು ದೃಶ್ಯವನ್ನು ನೋಡಿಕೊಂಡು ಬರೋಣ.
ಆಧಾರ ಆತಿಥ್ಯ ಗೌರವದಿಂದ ಕಂಡಿರುವಂಥ ನಮ್ಮೂರಿನ ಈ ವಸ್ತಿಯ ಎಲ್ಲ ಸಮಾಜದ ಹಿರಿಯರಲ್ಲಿ, ಯುವಕರಲ್ಲಿ.